ಚಿನ್ನು, ಚಿನ್ನು, ತಗೊಳ, ನಾವ್ ಜ್ಯೂಸ್.
Trends in kannada. My loyal friend.
Hello ಚಿನ್ನು, ನಿನ್ನ ಅಕ್ಕ ನನ್ನೇ ನಿಮ್ಮ ಮನೆ ನಾಯಿ ಅನ್ಕೊಂಡ್ಬಿಟ್ಟಿದ್ಯಾ? ಏನ್ ನೀನ್ ಹೇಳಿದ ತಕ್ಷಣ ಹೋಗಿ ತಂದ್ಬಿಡ್ತೀನಿ ಅನ್ಕೊಂಡಿದ್ಯಾ? ನಾವೆಲ್ಲ ಹೆವಿ ಕಿಲಾಡಿಗಳು, ಹೊಡೆದ್ರೆ ಒಂದೇ ಇಟ್ಟು ಹೋಗ್ಬಿಡ್ತೀಯ. 5 ರೂಪಾಯಿ ಮಿಕ್ಕುದ್ ನೀನೇ ತಗೋ ಹೋಗೋ.
5 ರೂಪಾಯಿಗೋಸ್ಕರ. 5 ರೂಪಾಯಿ ಸಿಗತ್ತೆ ಅಂದ್ಕೂಡ್ಲೆ ಏನೆಲ್ಲ ಮಾಡಕ್ ರೆಡಿ ಇರ್ತಾರೆ. ಕಿರಿಕೀರ್ತಿ ಬೆಂಕಿ ಕಮೆಂಟ್.
ಕಿರಿ ಕೀರ್ತಿಗಿಂತ ಕಿಪ್ಪಿ ಕೀರ್ತಿನೇ ಬೆಸ್ಟ್.
ನಮಸ್ಕಾರ ಕಣ್ರಣ್ಣ, ನಮಸ್ಕಾರ. ಈ ಕಮೆಂಟ್ ಆಸ್ಕರ್ ಲೆವೆಲ್ ಇದು. ಹೋಳಿ ಹೋಳಿ ಎಲ್ಲ ಜಾಲಿ ಜಾಲಿ, ಹೋಳಿ ಹೋಳಿ.
ನೀನ್ ಹೋಲಿ ಆಡಲ್ಲ ಅಂತಿದ್ದಲ್ಲ, ಮತ್ತೆ ಕಪ್ ಕಲರ್ ಯಾರ ಹತ್ರ ಹಾಕ್ಸ್ಕೊಂಬಂದ?
ಅರೆ, ಎಮೋಷನಲ್ ಡ್ಯಾಮೇಜ್ ಮಾಡ್ಬಿಟ್ಟ ಗೈಸ್, ಪಾಪ. Wait for the end.
ಆಯ್ತು, ಆಮೇಲೆ?
ಪಾಪ ಅಜ್ಜಿ ಗಾಯ್ಸ್, ಎಲ್ಲಿಂದ ಬೀಳ್ತಾ ಇದೆ ಅನ್ನೋದೇ ಅವ್ರಿಗೆ ಗೊತ್ತಾಗ್ತಿಲ್ಲ. ಎಸ್ಪೆಷಲಿ ಸಿಗಾಕೊಂತಾನೆ ಅಂತ ಅನ್ಕೊಂಡಿದ್ದೆ, ಚೂರ್ ಚೂರಲ್ಲಿ ಪಾರಾಗ್ಬಿಟ್ಟ.
और अभी तो रुको, क्लाइमैक्स अभी बाकी है।
ಎದ್ಬಿಟ್ಟು ಈ ಕಡೆ ಬಂದಿದ್ದಾರೆ, ಅಣ್ಣಗ್ ಗೊತ್ತಿಲ್ಲ ಅನ್ಸುತ್ತೆ. ನೋಡಿದ್ನ ಇಲ್ವಾ? ಎಂಡಲ್ಲಿ ಟ್ವಿಸ್ಟ್ ಮಾತ್ರ ಸಖತ್ ಇಷ್ಟ ಆಯ್ತು ಮಾತ್ರ ನನಗೆ. ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಇದನ್ನ. ಓ, ಫ್ರೆಂಡ್ ಅಲ್ವಂತೆ, ಎನಿಮಿ ಅಂತೆ.
ಆಯ್ತು, ಆಮೇಲೆ?
ಇಲ್ಲ ಚಿನ್ನಿ, ನಿಜವಾಗ್ಲು ನನ್ನ ಫ್ರೆಂಡ್ ಜೊತೆ ಆಚೆ ಇದ್ದೀನಿ.
ನನಗೆ ಗೊತ್ತು ನೀನ್ ಯಾವಳ ಜೊತೆನೂ ಇದ್ದೀಯಾ.
ಅಷ್ಟೊಂದು ಡೌಟಾ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹಲೋ, ಯಾರೇ ನೀನು?
ಇಂಥ ಫ್ರೆಂಡ್ಸ್ ಇದ್ರೆ.
ಆಯ್ತು, ಆಮೇಲೆ?
ಇಲ್ಲ ಚಿನ್ನಿ, ನಿಜವಾಗ್ಲು ನನ್ನ ಫ್ರೆಂಡ್ ಜೊತೆ ಆಚೆ ಇದ್ದೀನಿ.
ನನಗೆ ಗೊತ್ತು ನೀನ್ ಯಾವಳ ಜೊತೆನೂ ಇದ್ದೀಯಾ.
ಅಷ್ಟೊಂದು ಡೌಟಾ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹಲೋ, ಯಾರೇ ನೀನು?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇಷ್ಟೊಂದು ಹಠನ ಏನಕ್ಕೆ? ಓ, ಗಾಡಿ ಓಡ್ಸೋದಕ್ಕೆ.
और अभी तो रुको, क्लाइमैक्स अभी बाकी है।
क्लच पे लात रख के वो बटन दबा दे, स्टार्ट हो जाएगी।
ಗಾಡಿ ಹೆಂಗ್ ಸ್ಟಾರ್ಟ್ ಮಾಡ್ತಾರಂತ ಗೊತ್ತಿಲ್ಲ ಗಾಯ್ಸ್.
गियर लगा, धीरे धीरे क्लच पे लात हटा। हाँ हाँ, धीरे धीरे, हाँ, सीधी जान दे, अभी सीधी जान दे।
ಅವಳು ಹೆಂಗ್ ಕೂತಿ ಹೇಳಿ ನೋಡಿ.
काट अब, काट काट काट।
ಅವ್ನ್ ತಿರುಗ್ಸಕ್ ಹೇಳ್ತಾ ಇರೋದು.
ಬರೀ ಇಂಥದೇ.
ಕಚ್ಚೆ ಬಿಟ್ಲು.
ಜಸ್ಟ್ ಯಾಮಾರಿದ್ರು ಇವತ್ತು ಅಣ್ಣ ಶಿವನ್ ಪಾದ. ಹೆಂಗ ಹೊಡೆದ್ರೆ ಇವನಿಗೆ ಮೊಟ್ಟೆ. ಅಯ್ಯೋ.
ಹೆಂಗ ಹೊಡೆದ್ರಿ ಅವ್ನಿಗೆ ಮೊಟ್ಟೆ?
ಸರಿಯಾಗಿ ಬಿತ್ತು ಅಕ್ಕನ್ ಮಾತ್ರ. ಹೆಂಗ್ ಹೊಡೆದ್ರಿ ಮೊಟ್ಟೆ ಅಂದ್ಲು, ಅವಳಿಗೆ ಬೀಳತ್ತಂತ ಅವಳು ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ ಗಾಯ್ಸ್.
ಮಗ, ನಿನ್ನೋಡ ಹುಡುಗಿ ಕಡೆ ಬಂದರ್ ಕಣ.
ಹುಡುಗಿ ಕಡೆಯವ್ರು ಬಂದಿಯಾರಂತೆ.
ನಿಜನೇನಾ? ಹೌದು ಕಣ. ಮತ್ತರಿ ಯಾವ ಹುಡುಗಿ ಕಡೆಯವರು?
ಖುಷಿ ಖುಷಿ.
ಏ, ಅದೇ ನಿನ್ನೆ ರೇಗಿಸಿದ್ದಲ್ಲ.
ಅಣ್ಣ ಸಿಗಾಕೊಂಡ ಸರಿಯಾಗಿ.
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲ.
ಬೇ ಇನ್ನೊಂದ್ಸತಿ ರೇಗಿಸ್ತೀಯ? ಒನ್ ಟೈಮ್ ನೋಡಿದಾಗ್ಲೇ ಫುಲ್ ಖುಷಿ ಆಗ್ಬಿಟ್ಟ, ಓ ನಿಜವಾಗ್ಲೂ ಬಂದಿಯಾರೆ, ನಂದು ಇವಾಗ ಮದ್ವೆ ಫಿಕ್ಸ್ ಅಂತ. ಸಿಂಗಲ್ ಬಾಯ್ಸ್ ಅಲ್ವಾ? ಬಟ್ ಸ್ಟೋರಿ ನೋಡು, ಕಹಾನಿ ಮೇ ಟ್ವಿಸ್ಟ್ ಅಂದಂಗೆ ಸ್ಟೋರಿ ಬೇರೆನೇ ಕತೆ ಇದೆ. ಚೆನ್ನಾಗಿ ಒದೆ ಒದೆ ಕೊಡೋದಕ್ಕೆ ಬಂದಿದ್ದಾರೆ. Super super bro.
ಯಾರು?
CBI officer.
CBI.
ಏನಾಗಬೇಕಾಗಿತ್ತು sir?
ಮಾತಾಡ್ಬೇಕಾಗಿತ್ತು.
ನೀವು ಎಷ್ಟು ಜನ ಬಂದಿದ್ದೀರಾ?
ಮೂರ್ ಜನ.
ನೀವೇ ಮಾತಾಡ್ಕೊಳ್ಳಿ. ಯಾರು?
ಮೂರ್ ಜನ ಇದ್ರೆ ಅವ್ರವರೇ ಮಾತಾಡ್ಬೋದು ತಾನೆ, ಇವ್ರ ಹತ್ರ ಯಾಕೆ ಬರ್ತಾರೆ ಅಂತಾನೆ ಗೊತ್ತಾಗಲ್ಲ.
ನೀವು ಎಷ್ಟು ಜನ ಬಂದಿದ್ದೀರಾ?
You are right Varun bro.
ನೀವೇ ಮಾತಾಡ್ಕೊಳ್ಳಿ.
और मैडम छोड़ दूं?
भैया मुझे छेड़ रहा है।
ಇನ್ಸ್ಟೆಂಟ್ ಬ್ರದರ್ನ ಮಾಡ್ಕೊಂಡು ಹೊಡ್ಸ್ತಾರೆ.
ಆಯ್ತು, ಆಮೇಲೆ ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
भैया मुझे छेड़ रहा है।
ಓಯ್, ನಿಲ್ಸೋ ನಿಲ್ಸೋ ನಿಲ್ಸೋ. ಹೆಲ್ಮೆಟ್
ಆಯ್ತು, ಆಮೇಲೆ
ಹೆಲ್ಮೆಟ್ ಎಲ್ಲಿ?
ಇಲ್ಲ ಸರ್. ಲೈಸೆನ್ಸ್?
ಇಲ್ಲ.
ಇಲ್ಲ ಸರ್. ಲೈಸೆನ್ಸ್ ಇಲ್ದಿರಾ ಗಾಡಿ ಓಡಿಸ್ತೀಯಾ? ಕಟ್ಟು 200 ರೂಪಾಯಿ, 200 ರೂಪಾಯಿ ಫೈನ್ ಕಟ್ಟು.
ಫೈನ್ ಲೈಸೆನ್ಸ್ ಇಲ್ದಾನೆ ಯಾಕೆ ಓಡಿಸ್ಬೇಕು ಗಾಡಿನ?
ತಗೊಳ್ಳಿ ಸರ್. ಹಾಂ ಸರಿ ನಡಿ.
ಸರ್ ಸರ್ ಈ 50 ರೂಪಾಯಿ ತಗೊಂಡು
ಹಾಂ.
ಎಕ್ಸ್ಟ್ರಾ 50 ರೂಪಾಯಿ.
ಈಗ ನನ್ನ ಮಗನ್ ಒಂದೇ ಹಾಕಿ ಸರ್. ಇಲ್ಲ ಹೇಳ್ತಾನೆ ಸರ್, ನಾನು ನೋಡ್ದವ್ರ ಪೊಲೀಸ್ ಅವರು.
Thank you sir, thank you.
ನಾನಾರು ಕಶ್ಯಪ ಬ್ರಹ್ಮನ ಮಗ.
ನಾನಾರು
ನಾನಾರು ಕಚ್ಚಪ ಬ್ರಹ್ಮನ ಮಗ.
Okay, you want one more?
Lift trend. ಇವ್ರ ವಿಡಿಯೋಸ್ ಎಲ್ಲ ಚೆನ್ನಾಗಿರತ್ತೆ.
Let's dance. Dance.
Let's dance.
Dance.
Dance
ಆಯ್ತು, ಆಮೇಲೆ?
Dance.
What dance?
Dance. No dance. No dance.
ಸತ್ತ ಇವಾಗ. ಸಕ್ಕತ್ತಾಗಿತ್ತು.
ಅಯ್ಯ ಮಾಮ, ಹೆಗ್ಲಿಗೆ ಏನಾಯ್ತು? ಏ ಮಾಮ, ಈ ಕಡೆ ಹೆಗ್ಲಿಗೆ ಮನೆ ಜವಾಬ್ದಾರಿ ಬಿದ್ಬಿಟ್ಟೈತೆ.
ಮನೆ ಜವಾಬ್ದಾರಿ.
ನನಗೊಂದು ಅನುಮಾನ ಇದೆ ಮಹಾರಾಜರೇ. ನಿನಗೇನು ಅನುಮಾನ? ಊರಲ್ಲಿರೋ ಎಲ್ಲಾರ್ನು ಚೋಟ ಬೀಬೆ ಕಾಪಾಡ್ತಾನೆ, ನೀನೇನ್ ಕಡ ತೆರೀತೀಯ? ಹಲೋ, ಹಾ ಎಲ್ಲಿ? ಮಚ ಇದ್ಮೇಲೆ ನಂಗೆ ಫೋನ್ ಮಾಡ್ಬೇಡ, ನಾನು ಯಶಸ್ವಿನ ದಾರಿಲಿ ಹೋಯ್ತಾ ಇದೀನಿ. ಹಂಗೆ ಅಲ್ಲಿ ಮುಂದೆ ರೈಟ್ ತಗೋ, ನಾನು ಯಶವಂತ್ ಮನೇಲಿದ್ದೀನಿ. ನಾನ್ ರಮೇಶ್ ಅಲ್ಲ, ಇವನ್ ಸುರೇಶ್ ಅಲ್ಲ. ಮತ್ತೆ ಯಾರಣ್ಣ ನೀವು? ಇವನ್ ರಮೇಶು, ನಾನ್ ಸುರೇಶ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅಣ್ಣ, ಒಂದು 10 ರೂಪಾಯಿದು ಅಣ್ಣ. ರಾತ್ರಿ ಆಗೋಯ್ತು, ಮಿಕ್ಕಿದ್ ನಾಳೆ ಕಂಟಿನ್ಯೂ ಮಾಡೋಣ.
Taon mo Jim, oy. Sige na mo lang mukaon, Jim. Wala daghan na kay hugason, daghan kay diri hugason, daghan kay wa mo kalaba ana inyong eskwelahan. Taon mo Jim, oy. Sige na mo lang mukaon, Jim. Wala daghan na kay hugason, daghan kay diri hugason, daghan kay wa mo kalaba ana inyong eskwelahan. Taon mo
ನಾನ್ ಬೇರೆ ಏನೋ ಆಗತ್ತೆ ಅಂತ ಅನ್ಕೊಂಡಿದ್ದೆ. ನೋಡಿದ್ರೆ ಅವ್ರ ಅಮ್ಮನ ಜೊತೆನೆ ಮಕ್ಕಳು ಮಾಡ್ಕೊಂಡು ಚೆನ್ನಾಗಿ ಹೇಳ್ತಿದ್ದ.
ಏನ್ ನೋಡ್ದ ಹೇಳ್ತಿದ್ರಲ್ಲಿ?
ಏನೋ ಸಿಗ್ನಲ್ ಮಾಡ್ತಾ ಇದ್ದಾರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಚೈನಾ ಬಟ್ಟೆ.
ಓ, ನಿಮ್ ಬಟ್ಟೆ ಹಾಕೊಂಡಿದ್ದಾಳೆ ಅಂತ.
ಪಾಪ ಅಕ್ಕ ಕಷ್ಟಪಟ್ಟು ಎಷ್ಟೆಲ್ಲ ಸೀಕ್ರೆಟ್ ಮೇಂಟೈನ್ ಮಾಡಿ ನಿಧಾನಕ್ಕೆ ಸೈನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳಿದ್ರೆ ಅಣ್ಣ ಎಲ್ಲ ರಿವೀಲ್ ಮಾಡ್ಬಿಟ್ಟ.
ಓ, ನಿಮ್ ಬಟ್ಟೆ ಹಾಕೊಂಡಿದ್ದಾಳೆ ಅಂತ.
ಜೋರಾಗಿ ಹೇಳಿ ಅಂತನಾ? ಕರೆಕ್ಟ್. ಮತ್ತೆ ಅಮ್ಮ ಹೆದರೋದ ಗುರು, ಯಪ್ಪ ದೇವ್ರೆ.
ನಾರಾಯಣ್ ನಾರಾಯಣ್ ನಾರಾಯಣ್.
ಡೈರೆಕ್ಟ್ ಆಗಿ ಔಟ್ ಆಗಿರ್ತಾನೆ ಮೇಲ್ಗಡೆಗೆ.
ಬೆಳಗಿನ ಜಾವದ ವಂದನೆಗಳೊಂದಿಗೆ ನಿಮ್ಮನ್ನು ಸ್ವಾಗತಿಸುತ್ತಿರುವ ನಾರಾಯಣ್ ನಾರಾಯಣ್ ನಾರಾಯಣ್.
ಒಳ್ಳೆ ಮಜಾ ಬಂತಂತೆ ಗುರು.
ಆಯ್ತು, ಆಮೇಲೆ
ಗಾಡಿ ನಿಲ್ಸೇ ಬಿಟ್ಟಿದ್ದಾರೆ.
ಬರೀ ಇಂಥದೆಯಾ?
ಒಂದ್ ಜ್ಯೂಸ್ ಕೊಡಮ್ಮ.
ಓ ಆಂಟಿ, ಏನ್ ಇಲ್ಲಿ?
ಹಾ, ಎರಡು ಜ್ಯೂಸ್ ಕೊಡಮ್ಮ.
ಎರಡು ಜ್ಯೂಸು. ಓ.
ಎಷ್ಟಾಯ್ತಮ್ಮ?
ಪಾರ್ಟಿ ಫುಲ್ ಇವತ್ತು ಆಂಟಿ ಅನ್ಸುತ್ತೆ.
ಏ, ನಾನ್ ಮಾಡ್ತೀನಿ ಸುಮ್ನೆ ಇರು.
ಸುಮ್ನೆ ಇರಿ ಆಂಟಿ.
ಏ, ನಾನ್ ಮಾಡ್ತೀನಿ ಸುಮ್ನೆ ಇರು.
ಅಣ್ಣನೇ ದುಡ್ಡು ಕೊಡ್ತಾ ಇದ್ದಾನೆ.
ಆಗಿದೆ.
ಆಯ್ತು.
ಆಂಟಿ, ಏನ್ ಜ್ಯೂಸ್ ಆಂಟಿ, ಜ್ಯೂಸ್ ಇಲ್ಲೇ ಕುಡಿಯೋಣ.
ಆಯ್ತು, ಆಮೇಲೆ?
ಹೇ, ಜ್ಯೂಸ್ ನನ್ನ ಮನೆಗೆ ಮಕ್ಳಿಗೆ ತಗೊಂಡಿರೋದು, ಹೋಗಲೇ.
ಬರೀ ಇಂಥದೆಯಾ?
ಅವ್ರ ಮನೆ ಮಕ್ಕಳಿಗೆ ಇವನ್ ಕಾಸು ಕೊಟ್ಟು ತಗೊಂಡಲ್ಲ ಗುರು.
ಪಾಪ, ಅದೇನ್ಪ ಬೆಳಗಿನ ನ್ಯೂಸ್ ಹಾಕೊಂಡ್ ಕೂತಿದ್ದೀರಾ? ಒಳ್ಳೆ ಮೂವಿ ಹಾಕಿಪ್ಪ.
ಹೋಗಲ್ಲ. ಇಬ್ರು ಏನೋ ಪ್ಲಾನ್ ಮಾಡ್ಕೊಂಡ್ ಬಂದಿರ್ತಾರೆ, ಇಲ್ಲಿ ನೋಡಿದ್ರೆ ಟ್ವಿಸ್ಟ್, ಕಹಾನಿ ಮೇ ಟ್ವಿಸ್ಟ್. ಸರ್ ಸರ್ ಸರಿಯಾಗಿ ಹಾಕ್ಬಿಟ್ರು ಅವ್ರು ಮಾತ್ರ, ರಿಯಲ್ ಆಗೆ ಬಿತ್ತು ಏಟು. ಅಣ್ಣ, ಒಂದು ಪಿಸ್ತೂಲ್ ಲೋಡ್ ಮಾಡಿ ಕೊಡಿ.
ಆಯ್ತು, ಆಮೇಲೆ
ಇನ್ ಡೀಟೇಲ್ಸ್ ಕೇಳೋದ್ ನೋಡಿದ್ರೆ ಯಾವ್ದೋ ಒರಿಜಿನಲ್ ಪಿಸ್ತೂಲ್ ಕೇಳೋರ್ ತರ ಕಾಡ್ತಾ ಇದ್ದಾನೆ.
अच्छा, हमको सिखा रिया है।
ನೂರು.
ಎಂತದ ಬೋಳಿ ಮಕ್ಳು ಶೂಟ್ ಮಾಡ್ಬೇಕಾ?
50 ರೂಪಾಯಿ ಕೊಡ್ತೀಯಾ ಇಲ್ಲ ಶೂಟ್ ಮಾಡ್ಬೇಕಾ?
ಬರೀ ಇಂಥದೆಯಾ?
ಕೊಟ್ರೆ ಕೊಡ್ಬೇಕು 50 ರೂಪಾಯಿಗೆ, ಇಲ್ಲ ಅಂದ್ರೆ ಶೂಟೆ ಪಕ್ಕ ಮರಡ್ರೆ ಇವಾಗ.
ನೋಡಂಗಿದ್ಯಾ?
ನಾನು ಸರ್ಜನ್.
ಸರ್ಜನ್.
ಹಂಗಂದ್ರೆ ನಮ್ದು ಹೊಲಿಗೆ ಹಾಕೋದ್ ಕೆಲಸ.
ಹೊಲಿಗೆ ಹಾಕೋ ಕೆಲಸ ಸರ್.
ಹೌದು, ಹೊಲಿಗೆ ಹಾಕಿದ್ಮೇಲೆ ಅಜ್ಜಿ ಬ್ಲೌಸ್ ಹೊಲಿಗೆ ಹಾಕ್ಬೋದು. ಅಜ್ಜಿ ಕೇಳಿದ್ರಲ್ಲಿ ಏನ್ ತಪ್ಪಿಲ್ಲ.
ನಾನು ಸರ್ಜನ್. ಸರ್ಜನ್.
<laughs>
ಹಂಗಂದ್ರೆ ನಮ್ದು
ಹೊಲಿಗೆ ಹಾಕೋ ಕೆಲ್ಸ. ಕೊಡ್ತೀಯಾ? ಚಾರ್ಜ್ ಬೇಕಾದ್ರೆ ಒಂದ್ 20 ರೂಪಾಯಿ ಚಾರ್ಜ್ ಮಾಡೋಣ. ಎಂತ ನೋಟ್ ಹೊಲಿಸ್ತಾ ಇದಾರ? ಯಾರು ಗುರು ಇದು?
ಎಷ್ಟಾಯ್ತು? 30 ರೂಪಾಯಿ.
20 ರೂಪಾಯಿ 30 ರೂಪಾಯಿ ಚಾರ್ಜ್. ದೇವ್ರು ಖಂಡಿತ ಒಳ್ಳೇದ್ ಮಾಡಲ್ಲ. ಹೋಗು ಹೋಗು. ಬೇಡ ಬಾವ, ಇಷ್ಟೊಂದು ತಿನ್ನಕ್ಕಾಗ. ಎಷ್ಟ್ ಚೆನ್ನಾಗಿ ಆಡಿಯೋನ ಸಿಂಕ್ ಮಾಡ್ಯಾರೆ ಗೈಸ್. ಅಯ್ಯೋ ಬೇಡ ಬಾವ. ತಿಂತೀಯ ಬರ್ಬೇಕಾ ಬೇಕಾ ಒದೆ ಅಂತ. ತಿನ್ಬೇಕು ತಿನ್ಬೇಕು.
ಪಪ್ಪ, ನಮ್ ದೋಸ್ತರೆಲ್ಲ ಬಣ್ಣ ಆಡ್ಕೊಂಡ್ರೆ ನಾನು ಹೋಲಿ.
ಬಣ್ಣ
ಹೋಗ್ಕರೆ ನಾವು ಬಣ್ಣ ಹಚ್ಕೋಬೇಡ. ಬಣ್ಣ
ಹೋಳಿ ಆಟಕ್ಕೆ ಹೋಗ್ಬಿಟ್ಟು ಬಣ್ಣನೇ ಹಚ್ಕೊಂಡ್ಬೇಡ ಅಂತ ಹೇಳ್ತಾವ್ರೆ.
ಪಪ್ಪ, ನಮ್ ದೋಸ್ತರೆಲ್ಲ ಬಣ್ಣ ಆಡ್ಕೊಂಡ್ರೆ ನಾನು ಹೋಲಿ.
ನಾನು ಅಲ್ಲಿ
ಹೋಗ್ಕರೆ ನಾವು ಬಣ್ಣ ಹಚ್ಕೋಬೇಡ.
ಬಣ್ಣ ಹಚ್ಕೊಂಬೇಡ.
ಬಣ್ಣ ಹಚ್ಕೊಳ್ಳಾರ್ದೆ ಯಾರ್ದಾರ
ಹೇಲ್ ಹಚ್ಕೊಳ್ಳಿ? Right question bro, right question.